It's now time for us to get on the dance floor and get dancing.
ಬಂಗಾರದ ಪೂರ discussion ಒಂದುಂಡು ಪೊಂಜೋಲ್ ಪಂಡ ಅಂಚ. ಫ್ರೆಂಡ್ಸ್, ಪಿದಾಡ್ದಾಂಡ್ ನನ ಪಿದ ಪೋಪಿನಿ ಮದಿಮೆಗ್. ಕ್ರಿಶ್ಚಿಯನ್ಸ್ನ ಮದಿಮೆ ಅವೇ. ನಮನ ನಮನೆಟ್ಟಾಂಡ ಪನ್ಪೇರ್ ಗೋಧೂಳಿ ಲಗ್ನ ಅಂದ್. ಅಂಚ ಇತ್ತೆ ಬಯ್ಯಾಡ್ ಮದ್ಮೆ. ಓಲ್ ಗೊತ್ತುಂಡು, ಕಿರೆಂ church ಹಾಲ್, ದಾಮಸ್ ಕಟ್ಟೆ, ಏಳಿಂಜೆ ಅಲ್ಪ. ಅಂಚ ಅದು ಅಡೆಗಿತೆ ಪಿದಾಡ್ನಿ. ನಾನು ಅಲ್ಪ ಮದ್ಮೆದ ಹಾಲ್ ತಿಕ್ಕುವ. ಅಲ್ಲೇ ಒಂದೇ ಹಾಲ್, ಕಿರೆಂ church hall.
It's now time for us to get on the dance floor and get dancing. So the dancers are ready. तुम्ही can for and kindly join us for the grand march, the bride march, the best man.
Friends, ಇತ್ತೆ ಮದಿಮಯ ಮದಿಮಾಲು ಅಂಚನೆ ಅಕ್ಲೆನ ಫ್ಯಾಮಿಲಿ ಮೆಂಬರ್ಸ್, ಕ್ಲೋಸ್ ರಿಲೇಟಿವ್ಸ್ ಏರುಲ್ಲೆರ್ ಅಕುಲು ಒಂಜಿ ಸ್ಟೆಪ್ ಪಾಡೊಂದು ಒಂಜಿ ರೌಂಡ್ ಬರೊಂದಿತ್ತೆರ್. ಮಸ್ತ್ ಖುಷಿ ಆವೊಂದಿತ್ತುಂಡು ತೂವರೆಗ್. ನಮಕ್ ಫೈಂಡ್ ಔಟ್ ಮನ್ಪೊಲಿ ಅಕ್ಲೆನ ಫ್ಯಾಮಿಲಿ ಮೆಂಬರ್ಸ್ ಏರ್, ಕ್ಲೋಸ್ ರಿಲೇಟಿವ್ಸ್ ಏರ್ ಪೂರ ಅಂದ್ ಪಂಡುದು. ಯಾನ್ ಮಸ್ತ್ ಟೈಮ್ ಆಂಡ್ christian ಮದಿಮೆಗ್ ಪೋವಂದೆ. ಕ್ರೈಸ್ತ ಸಂಸ್ಕೃತಿದ ಸಂಪ್ರದಾಯದ ಮದಿಮೆಗ್ ಯಾನ್ ಪೋವಂದೆ ಮಸ್ತ್ ವರ್ಷ ಆಂಡ್. ಎಲ್ಯ ಉಪ್ಪುನಗ ಪೋತಿನ. ಅಂಚ ಇತ್ತೆ ಕೂಡ ಒಂಜಿ ತೂವರೆ ತಿಕ್ಕುಂಡು ಎಂಕ್, ಖುಷಿ ಆಂಡ್ ಮಸ್ತ್ ಅಂಚ. ಫ್ರೆಂಡ್ಸ್, ಒಂಜಿ ಮದಿಮೆದ ಮೇಯ್ನ್ ಇಂಪಾರ್ಟೆಂಟ್ ಟೈಮ್ ಅಂದ್ ಪಂಡ ಉಂದುವೇ ಮಾಂಗಲ್ಯ ಧಾರಣೆ. ಮದಿಮಯೆ ರೋಹನ್ ಮದಿಮಲೆಗ್ ಕರೆಮಣಿ ಕಟ್ಟುನ ಪೊರ್ತು. ತುಲೆ ಉಂಪಿನ ತುಲೆ. ಎಂಕುಲು ಇನಿ ವೆಜ್ ಅವೇ. ಅಂಚ ಎಂಕುಲು ವೆಜ್ ಇಡುಲ್ಲ. ಮಗೆ ಅವ್ಲು ಪೋತೆ ನಾನ್ ವೆಜ್. ಫ್ರೆಂಡ್ಸ್, ಮದಿಮೆ ಜಾಂಡ್. ಬಲ ಬಲ, ಇಂಚ ಬಲ ತುಲಮ್ಮ. ನಾನ ಓ ಈರೋಡೆ ಮೇರೆ ಇತ್ತನ ಚಳಿ ಸ್ಟಾರ್ಟ್ ಆಗ್ತದೆ. ಅಂಚ ಎಂಕುಲು ಇತ್ತೆ ನನ್ನ ಪಿದಾಡ್ನಿ ಇಲ್ಲಾಗ. ಆಂಡ್ function ಮೂರು. ಸರಿ, ಬಾಯ್ ಬಾಯ್. ಹಾಯ್ ಫ್ರೆಂಡ್ಸ್, ಇತ್ತೆ ಒಂಜಿ ಮದ್ಮೆ ಪಿದಾಡ್ನಿ. function ಮಿತ್ತು function, ಬೇರೆ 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 ಬೇರೆ. ಅಂಚ ಏನ ಬಂಡ udupi ಡ್ ಮದ್ಮೆ. ಅಂಚ ಒಂಚೂರು ಬೇಗನೆ ಪಿದಾಡೆ, ಪೋರೆ ಮಸ್ತ್ ದೂರ ಉಂಡತೆ. ಅಂಚ ಅದು ಅಲ್ಪ ತಿಕ್ಕುವೆ. ಎನ್ನ ಆಫೀಸ್ದ ಅವುಲು ಹಸ್ಬೆಂಡ್ ಆ್ಯಂಡ್ ವೈಫ್ ಇರುವೆರ್ಲ ಕೊಲೀಗ್ಸ್. ಎನ್ನ ಮ್ಯಾನೇಜರ ಬಾವೆ ಬೊಕ್ಕ ಅರ್ನ ವೈಫ್ನ ಮೆಗ್ಗೆ. ಅಂಚ ಇನ್ವೈಟ್ ಮಂದೇರು, ಪೋಂದುಲ್ಲ. ಫ್ರೆಂಡ್ಸ್, ಯಾನ್ ಮದಿಮೆದ ಹಾಲಿಗೆ ಬತ್ತೆ. ಅಮಣ್ಣಿ ರಾಮಣ್ಣ ಹಾಲ್ಡ್ ಆಫೀಸಾಗ ಆಲ್ರೆಡಿ ಬತ್ತಿತ್ತೇರು. ಅತ್ತೆ ಶೆಟ್ರೆ, ಈರೇ ಬರ್ತೀನಿ ಬೊಂಬೆ.
ಎಂಕುಲು ಪೂರ ವನಸ ಕುಲ್ಯ ವಿಶ್ವಗ್ ನನ ಪೋಡು. ಅವ್ಲು ಜನ ರಶ್ ಇತ್ತು ಬಂದು ಸೀದಾ ಮನಸ್ಸಿಗೆ ಬರ್ತೀನಿ. ಎಂಕುಲು ಒಂಚೂರು ಬನ್ನೆ. ಮೇರ್ ಆಫೀಸ್ ಆಂಟಿ, ಫೇವರೇಟ್ ಆಂಟಿ. ಎನ್ನ ಎನ್ನ ಮಾತೇರ್ನ. ಬಂಗಾರದ ಪೂರ ಡಿಸ್ಕಷನ್ ಒಂದುಂಡು. ಪೊಂಜೋಲ್ ಪಂಡ ಅಂಚೆನೆ ತುಲಿ ಹಾ ಡಾಲರ್ಗೆ ಬೊಕ್ಕೇನು ವಜ್ರದ ಪೂರ ಅಂಚೆನೆ ಇಂಚುದು ಬರ್ಪ. ಈ ಪೊಂಜೋಲೆಗ್ ಬೇರೆ ನಾತೆ, ಎಕ್ಸೆಪ್ಟ್ ಮೀ. ಮನಸ್ ಪುರ ಆಂಡ್ ವಿಶ್ ಮಲ್ತಾಂಡ್ ನನ ಪೂರ ಪಿದಾಡ್ನಿ ಇಲ್ಲ. ಫ್ರೆಂಡ್ಸ್, ಎಂಕುಲು ಪಿದಾಡ್ನಿ. ಏನೊಂಜಿ ಬಸ್ ಸ್ಟ್ಯಾಂಡ್ ದಕ್ಕದ ಪೋಪೆ ಮಂಡೇರು. ಅಂಚ ಏರ್ ಗೊತ್ತುಂಡೆ, ಏರ್ ಗೊತ್ತುಂಡೆ? ಅಲ್ಲಿ ಮೇರು ಒಂಜಿ ರಕ್ಷಿತ್ಲಲ್ಲೇರು. ಏರ್ ಬಂಡಲೆ ಮೇರು ಕೂಲಿಂಗ್ ಕೂಲಿಂಗ್ ಗ್ಲಾಸ್ ಪಾಡ್ದು ಕುದೊಂದೇರು. ಮೇರು ಕೇರಳದ ಭಟ್ರು, ಆರ್ನ ಕಾರ್ಡ್ ಪೋಂದುಲ್ಲ. ಫ್ರೆಂಡ್ಸ್, ಯಾನ್ ಇಲ್ಲ ಬತ್ತೆ. ಏನ ಬಂಡ ಬಚ್ಚಿದು ಪೋಂಡು. ಕಾಂಡೆ ಪತ್ತು ಗಂಟೆ ಪೋತೆ, ಇತ್ತೆ ಐದು ಗಂಟೆಗೆ ಪತ್ತು ನಿಮಿಷ. ಈತು ದೂರ ಅಬ್ಬಾ. udupi ಬಂಡ ಮೂಲುಂಡ ಎಂಕರೆ ಮಸ್ತ್ ದೂರ udupi. ಬಸ್ಟ್ ಕುಲ್ದು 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 ಬಚ್ಚಿದು ಪೋಂಡು. ಅಂಚ ಆಂಡ್ ಮದಿಮೆಂಚಿ. ಅಂಚ ನನೈತಂತೆ ಬೇಲೆ ಉಂಡು ಇಲ್ಲದ. ಕಜಿಪು ಆತಜಿ, ಕಜಿಪು ಒಂಜಿ ಮನ್ಪುಂಡು. ಉಪ್ಪು ಆತಂಡು ಎಕಡೆ ಕಾಂಡೆ ಮಲ್ದಿನ. ಬೊಕ್ಕ ಒಂದು ಕಜಿಪಿತ್ತಂಜಿ ಮಲ್ಪೊಡು..